ವೀಕ್ಷಕರೇ ನಮಸ್ಕಾರ. ಈ ದಿನ ನಾವು ಬೊಮ್ಮಸಂದ್ರಕ್ಕೆ ನಾವು ಆನೇಕಲ್ ಅಧ್ಯಕ್ಷರಾಗಿರ್ಬೋದು, ಬೆಂಗಳೂರಿನ ಉಪಾಧ್ಯಕ್ಷ ಮತ್ತು ಪ್ರಧಾನ ಕಾರ್ಯದರ್ಶಿ ಮತ್ತು ಉಪಾಧ್ಯಕ್ಷರೆಲ್ಲ ನಮ್ಮ ರಾಜ್ಯಾಧ್ಯಕ್ಷ ಹೇಳಿರಂತೆ ಇಲ್ಲೇನೋ ಕನ್ನಡಿಗರನ್ನ ಒಂದು ಈಗ ಮ್ಯಾನೇಜ್ಮೆಂಟ್ ಚೇಂಜ್ ಆಗಿರೋದಕ್ಕೆ CFO ಮತ್ತು SCM ಅವರು ಕನ್ನಡ ರಾಜ್ಯೋತ್ಸವ ಮಾಡಿದ್ದಕ್ಕೆ ಒಂದು ಇಬ್ಬರನ್ನೋ ಮೂವರನ್ನೋ ತೆಗ್ದಿದ್ದಾರಂತೆ. ಅದಕ್ಕೋಸ್ಕರ ಅಲ್ಲಿ ನಮ್ಮ ಪಕ್ಷಕ್ಕೆ, ರಾಜಾಜಿನಗರ ಪಕ್ಷಕ್ಕೆ ಕಂಪ್ಲೇಂಟ್ ಹೋಗಿರೋದ್ರಿಂದ, ನಮಗೆ ಅಲ್ಲಿಂದ ದೂರ ಬಂದಿರೋದ್ರಿಂದ ನಾವು ಇಲ್ಲಿ ಕಚೇರಿಗೆ ಈ ದಿನ ಒಂದು ಮನವಿ ಪತ್ರ ನಮ್ಮ ಪಕ್ಷದ ಕಡೆಯಿಂದ ಕೊಟ್ಟಿದ್ದೀರಿ. ಕೊಟ್ಟು ಒಂದು ಅವ್ರ ಕಡೆಯಿಂದ ರಿಸೀವ್ ಕಾಪಿ ತಗೊಂಡ್ಬಂದಿದ್ದೀರಿ. ನಾವು ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೀರಿ. ಎಚ್ಚರಿಕೆ ಅಂತಲೇ ಹೇಳ್ತಾ ಇದ್ದೀರಿ. ಯಾಕೆ ಅಂದರೆ ಕನ್ನಡಿಗರಿಗೆ ಮೊದಲ ಆದ್ಯತೆ ನಮ್ಮ ಎಲ್ಲ ಇಂಡಸ್ಟ್ರಿ, ಜಿಗಣಿ ಇಂಡಸ್ಟ್ರಿಯಲ್ಲಿ ಆಗಿರೋದ್ರಿಂದ, ಜಿಗಣಿ ಅಲ್ಲ ಇದು ಬೊಮ್ಮಸಂದ್ರ ಜಿಗಣಿ ಇಂಡಸ್ಟ್ರಿ ಆಗಿರೋದ್ರಿಂದ ಅವ್ರಿಗೆ ಖಂಡಿತವಾಗಿ ಹೇಳಿ ಬಂದಿದ್ದೀರಿ. ಅವರು ಒಪ್ಕೊಂಡಿದ್ದಾರೆ, ಆ ಥರ ಹಾಗಿದ್ರೆ ನಾವು ಚೇಂಜ್ ಮಾಡ್ಕೊತೀರಿ, ತಿದ್ಕೊಂತೀರಿ ಅಂತ ಹೇಳಿದ್ದಾರೆ. ಅದಕ್ಕೆ ಕನ್ನಡಿಗರಿಗೆ ಮೊದಲ ಆದ್ಯತೆ ಇರಬೇಕು. ಅವರು ಯಾವ ಮಟ್ಟಕ್ಕೆ ಕನ್ನಡ ರಾಜ್ಯೋತ್ಸವ ಮಾಡಿದ್ದಕ್ಕೆ ತೆಗ್ದಿದ್ದಾರೆ ಅಂತ ಏನನ್ನ ಗೊತ್ತಾದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡೇ ಮಾಡ್ತೀರಿ ಅಂತ ಅಲ್ಲ ಮ್ಯಾನೇಜ್ಮೆಂಟ್ಗೆ ಹೇಳಿ ಬಂದಿದ್ರು. ಇದನ್ನ ಅವ್ರೇನೋ ಹೆಲ್ತ್ ಸರಿ ಇಲ್ಲ ಅಂತ ಇವತ್ತು ಲೀವಲ್ಲಿ ಇದ್ರಂತೆ. ಅವ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದಿದ್ರು. ಅವ್ರಿಗೆ ಎಲ್ಲಾ ರೀತಿಯಲ್ಲಿ ಪತ್ರ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿಯಿಂದ ಪತ್ರವೂ ಕೊಟ್ಟು ಅವ್ರಿಗೆ ಎಚ್ಚರಿಕೆಯೂ ಕೊಟ್ಟು ಯಾವುದೇ ಕಾರಣಕ್ಕೂ ಅವ್ರನ್ನೇನನ್ನ ಆ ರೀತಿಯಲ್ಲಿ ತೆಗ್ದಿದ್ದಲ್ಲಿ ಈ ಕೂಡಲೇ ಅವ್ರನ್ನ ರೀಜಾಯಿನ್ ಮಾಡ್ಕೊಬೇಕು, ತಿರ್ಗಾ ಅವ್ರನ್ನ ವಾಪಸ್ ತೆಗೆದುಕೊಳ್ಬೇಕು ಕೆಲಸಕ್ಕೆ ಅಂತ ಹೇಳಿದ್ದೀರಿ. ಅದಕ್ಕೂ ಅವರು ಹೋಗುತ್ತಿದ್ದಾರೆ. ಆಯ್ತು, ನಾವು ಅದೇನನ್ನ ತಪ್ಪು ನಡೀತದೆ ಈ ಕೂಡಲೇ ನಾವು ತಿದ್ಕೊಳ್ತೀರಿ ಅಂತ ಹೇಳಿದ್ದಾರೆ. ಅದಕ್ಕೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸು ಕೊಟ್ಟರು. ಆಗ ಅದಕ್ಕೋಸ್ಕರನೇ ನಾವು ಸುಮ್ಮನೆ ಬಂದಿದ್ದೀರಿ. ಇದನ್ನ ಅವ್ರಿಗೆ ಎಚ್ಚರಿಕೆ ಗಂಟೆ. ನಮ್ಮ ಕನ್ನಡಿಗರನ್ನ ಏನನ್ನ ಈ ಫ್ಯಾಕ್ಟ್ರಿಗಳಲ್ಲಿ ತೆಗೆಯೋದು, ಈ ಹಿಂದಿ ವಾಲಗಳು ಬಂದು ನಮ್ಮ ಕನ್ನಡಿಗರನ್ನ ತೆಗೆದು ಬಿಸಾಕೋದಂತ ಏನನ್ನ ಅನ್ಕೊಂಡಿದ್ರೆ ಅದು ನಿಮ್ಮಲ್ಲೇ ಕಟ್ಟಿಟ್ಕೊಬೇಕಾಗ್ತದೆ. ಹಿಂದಿ ವಾಲಗಳೇ ನಿಮಗೆ ಹೇಳ್ತಾ ಇದ್ದೀರಿ. ಹಾಗಾಗಿ ಏನ್ ನಮ್ಮ ಕನ್ನಡಿಗರಿಗೆ ಮೊದಲ ಆದ್ಯತೆ ಇದೆಯೋ ಅದನ್ನ ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ. ಅದನ್ನ ಬಿಟ್ಟು ನೀವು ಏನನ್ನ ತಿರ್ಗಾ ಇದೇ ತರ ನಡ್ಸ್ಕೊಳ್ತೀರಿ, ನಾವು ಯಾವುದೇ ಕಾರಣಕ್ಕೂ ತೆಗೆದಾಕ್ತೀರಿ ಕನ್ನಡಿಗರನ್ನ ಅಂತ ಇನ್ನೊಬ್ಬರನ್ನೇನನ್ನ ತೆಗ್ದಿದ್ ಗೊತ್ತಾದ್ರೆ ಇವ್ರು ಮೂವರು ವಾಪಸ್ ತೆಗೆದುಕೊಂಡಿದ್ರು ಹೋರಾಟ ಮಾಡ್ತೀರಿ. ವಾಪಸ್ ತಗೋಬೇಕು, ನಾಳೆನೆ ತಗೊಬೇಕು ಅಂತ ಹೇಳಿದ್ದೀರಿ, ಓಕೆ ಅಂತ ಹೇಳಿದಾರೆ. ಹಾಗೂ ಆ ತರ ತಪ್ಪು ನಡೆದ್ರೆ ನಿಮ್ಗೆ ಇನ್ಫಾರ್ಮ್ ಮಾಡ್ತೀರಿ, ನಾವು ಪತ್ರ ಮುಖಾಂತರ ಇಲ್ಲ ಫೋನ್ ಮುಖಾಂತರ ಇನ್ಫಾರ್ಮ್ ಮಾಡ್ತೀನಿ ಅಂತ ಹೇಳಿದಾರೆ. ಅದಕ್ಕಾಗಿ ಅವ್ರಿಗೆ ಹೇಳ್ತೀರಿ, ಅವ್ರಿಗೆ CFO SCM ಅವ್ರಿಗಾಗ್ಲಿ, ಅವ್ರೇನೋ ಹುದ್ದೆ ಇದ್ದಾರೆ, ಆ ಹುದ್ದೆ ಅವ್ರಿಗೆ ನೀಟಾಗಿ ಹೇಳ್ತಾ ಇದ್ದೀನಿ, ಇಂಥ ದೌರ್ಜನ್ಯ ಕನ್ನಡದವ್ರ ಮೇಲೆ ಮಾಡದಲ್ಲಿ ಇನ್ನೊಂದ್ಸತಿ ಉಗ್ರವಾಗಿ ಹೋರಾಟ ಮಾಡ್ತೀರಿ. ಇಲ್ಲಿಗೆ ನಿಲ್ಸ್ಕೊಬೇಕಾಗ್ತದೆ ಕನ್ನಡಿಗರ ಮೇಲೆ ದೌರ್ಜನ್ಯವನ್ನ. ನಮ್ಮ ನೆಲ ಜಾಲ ಮತ್ತು ಗಾಳಿಯಲ್ಲಿ ನಮ್ಮ ಕರ್ನಾಟಕದಲ್ಲಿ ತಾವಿರೋದು ಅರ್ಥ ಆಯ್ತಾ? ಯಾವುದೋ ನೀವು ಉತ್ತರ ಪ್ರದೇಶದಿಂದ ಬಂದು ಇಲ್ಲಿ ದರ್ಪ ದೌರ್ಜನ್ಯಗಳು ತೋರಿಸೋದಕ್ಕೆ ಬರಬೇಡಿ ಅಂತ ಹೇಳ್ತಾ ಇದು ಎಚ್ಚರಿಕೆ ಗಂಟೆ ತಮ್ಗೆ.
ಏನು ಈ ಕಂಪನಿ ಇದೆ, ಈ ಕಂಪನಿಗೆ ಒಂದು ಎಚ್ಚರಿಕೆ ಗಂಟೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಇನ್ನು ಮಿಕ್ಕಿದ್ದು ವಿಜಯ್ ಅವ್ರು ಮಾತಾಡ್ತಾರೆ. ನಮಸ್ಕಾರ.
ಅಲ್ಲ, ಈಗಾಗಲೇ ಒಂದು ದೂರುಗಳು ಬಂದ ಮೇಲೆಗೆ ನಾವು ಈಗಾಗಲೇ ಈ ಕಂಪ್ನಿಗೆ ಬಂದು ನಾವು ವಿಸಿಟ್ ಮಾಡಿದ್ವಿ. ವಿಸಿಟ್ ಮಾಡಿದ ಮೇಲೆ ಬರೀ ಕನ್ನಡ ರಾಜ್ಯೋತ್ಸವ ವಿಚಾರಕ್ಕೆ ಆಗಿರುವಂತಹ ತೆಗೆದಿರೋದಾದರೆ ಕೂಡಲೇ ಅವರನ್ನು ಮತ್ತೆ ಕೆಲಸಕ್ಕೆ ತಗೊಬೇಕು. ಅದು ಬಿಟ್ಟು ಬೇರೆ ರೀತಿ ಏನಾದರೂ ಕಂಪ್ನಿಯಲ್ಲಿ ಬೇರೆ ರೀತಿಯ ಅವ್ಯವಹಾರಗಳಲ್ಲಿ ಏನಾದ್ರು ತೊಡಗಿಸಿದ್ರೆ ಖಂಡಿತವಾಗ್ಲೂ ಅಂಥವ್ರು ನಾವು ಯಾವುದೇ ಕಾರಣಕ್ಕೂ ಅವರನ್ನು ಸಮರ್ಥನೆ ಮಾಡ್ಕೊಳೋದಿಲ್ಲ. ಇಲ್ಲಿ ನಮಗೆ ತಿಳಿಸಿರುವಂಥ ದೂರಿನ ಮೇಲೆ ನಾವು ಅವರು ಕನ್ನಡ ರಾಜ್ಯೋತ್ಸವ ಮತ್ತು ನಾಡ ಸಂಸ್ಕೃತಿ ವಿಚಾರದಲ್ಲಿ ನಡೆದಿರುವಂಥದ್ದು ಅವ್ರು ನಮ್ಗೆ ಬಂದಿರೋ ದೂರ ಮೇಲೆ ನಾನು ಲೆಟರ್ನ ರೆಡಿ ಮಾಡಿಕೊಟ್ಟಿದ್ದೀನಿ. ನೋಡೋಣ, ಅವರು ಒಂದು ವಾರದಲ್ಲಿ ಅದೇನಿದೆ ರಿಪ್ಲೈ ಕೊಡ್ತೀನಿ ಅಂದಿದ್ದಾರೆ. ತನಿಖೆ ಮಾಡಿ ಆ ತನಿಖೆಯ ಸತ್ಯಾಂಶವನ್ನು ತಿಳಿದು ಮುಂದಿನ ಏನು ಹೋರಾಟ ಮಾಡಬೇಕು ಅನ್ನೋದನ್ನು ನಾವು ನಮ್ಮ ಪಕ್ಷದ ಕಡೆಯಿಂದ ಮಾಡ್ತೀವಿ ಅಂತ ಈ ಮುಖಾಂತರ ನಾನು ತಿಳಿಸ್ತೇನೆ.
ನಮಸ್ಕಾರ.